ಮಂಡ್ಯದಲ್ಲಿ ದುರ್ಯೋಧನ ವರ್ಸಸ್ ಅಭಿಮನ್ಯು, ಮುನಿರತ್ನ ಕುರುಕ್ಷೇತ್ರಕ್ಕೆ ಫುಲ್ ಟೆನ್ಷನ್. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಾಗೆ ಸುಮಲತಾ ಅಂಬರೀಶ್ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಸುಮಲತಾ ಪರವಾಗಿ ನಟ ದರ್ಶನ್ ಮತ್ತೆ ಯಶ್ ನಿಂತಿದ್ದಾರೆ. ಹಾಗಾಗಿ ಮಂಡ್ಯ ಅಖಾಡದ ರಾಜಕೀಯ ಮತ್ತಷ್ಟು ರಂಗೇರಿದೆ. ವಾಸ್ತವವಾಗಿ ಸುಮಲತಾ ವರ್ಸಸ್ ನಿಖಿಲ್ ಆಗಿದ್ರು ಕೆಲವು ಕಾರಣಗಳಿಂದ ನಿಖಿಲ್ ವರ್ಸಸ್ ದರ್ಶನ್ ಅಂತಾನೆ ಬಿಂಬಿತವಾಗ್ತಿದೆ. ಅದಕ್ಕೆ ಕಾರಣ ಕುರುಕ್ಷೇತ್ರ ಸಿನಿಮಾ. ಎಸ್, ಮುನಿರತ್ನ ನಿರ್ಮಾಣದ ಬಹುಕೋಟಿ ವೆಚ್ಚದ ಕುರುಕ್ಷೇತ್ರ ಸಿನಿಮಾದಲ್ಲಿ ದರ್ಶನ್ ದುರ್ಯೋಧನನಾಗಿ ಅಭಿನಯಿಸಿದ್ರೆ ನಿಖಿಲ್ ಅಭಿಮನ್ಯು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಬ್ರೂ ಒಟ್ಟಿಗೆ ಅಭಿನಯಿಸಿರುವ ಕುರುಕ್ಷೇತ್ರ ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ ಮುಂಚೆನೆ ದುರ್ಯೋಧನ ಮತ್ತೆ ಅಭಿಮನ್ಯು ನಡುವೆ ಎಲ್ಲಾನು ಸರಿ ಇಲ್ಲ ಅನ್ನೋ ಮಾತಿತ್ತು. ಇದೀಗ ಮಂಡ್ಯ ಚುನಾವಣೆ ಇದಕ್ಕೆ ಬಿಸಿ ತುಪ್ಪದಂತಾಗಿದೆ. ಇದೆಲ್ಲ ನಿರ್ಮಾಪಕ ಮುನಿರತ್ನ ಅವ್ರಿಗಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ. ಹಾಗಿದ್ರೆ ಕುರುಕ್ಷೇತ್ರದ ಭವಿಷ್ಯ ಏನು? ಮಂಡ್ಯ ಅಖಾಡದಲ್ಲಿ ಎದುರಾಳಿಗಳಂತೆ ಪ್ರಚಾರ ಮಾಡಬೇಕಿರೋ ದರ್ಶನ್ ಮತ್ತೆ ನಿಖಿಲ್ ಕುಮಾರ್ ಚುನಾವಣೆ ನಂತರ ಕುರುಕ್ಷೇತ್ರ ಸಿನಿಮಾಗಾಗಿ ಒಂದೇ ವೇದಿಕೆ ಹಂಚ್ಕೋಬೇಕು. ಇದು ಸಾಧ್ಯನಾ ಅನ್ನೋ ಅನುಮಾನ ಈಗ ಕಾಡ್ತಿದೆ. ಯಾಕಂದ್ರೆ ಫಲಿತಾಂಶದ ನಂತರ ಏನ್ ಬೇಕಾದ್ರೂ ಆಗಬಹುದು. ಯಾರೇ ಗೆದ್ರೂ ಮತ್ತೊಬ್ಬರ ಮೇಲೆ ಅದು ಪ್ರಭಾವ ಬೀರತ್ತೆ. ಲೋಕಸಭೆ ಚುನಾವಣೆಯ ಫಲಿತಾಂಶದ ನಂತರ ಕುರುಕ್ಷೇತ್ರ ಸಿನಿಮಾ ರಿಲೀಸ್ ಮಾಡಬೇಕು. ದರ್ಶನ್ ಅವರ 50ನೇ ಸಿನಿಮಾ ಅಂತಾನೆ ಗುರುತಿಸ್ಕೊಳ್ತಾ ಇರೋ ಈ ಸಿನಿಮಾದ ಪ್ರಚಾರಕ್ಕೆ ದರ್ಶನ್ ಜೊತೆ ನಿಖಿಲ್ ಕೂಡ ಬರ್ತಾರಾ ಅಥವಾ ಬೇರೆ ಯಾವ್ದಾದ್ರೂ ಕಾರಣ ಹೇಳಿ ಹಿಂದೆ ಸರಿತಾರಾ ಅನ್ನೋ ಕುತೂಹಲ ಕೂಡ ಇದೆ. ಎಲ್ಲವೂ ಕೂಲಾಗಿ ಮುಗಿದ್ರೆ ಸಾಕು ಅಂತ ಚಿಂತೆಯಲ್ಲಿದ್ದಾರೆ ನಿರ್ಮಾಪಕ ಮುನಿರತ್ನ. ಮಂಡ್ಯದಲ್ಲಿ ಎಷ್ಟು ಸಮಾಧಾನವಾಗಿ ಎಲೆಕ್ಷನ್ ಮುಗಿಯತ್ತೋ ಅಷ್ಟೇ ನಿರಾಳರಾಗ್ತಾರೆ ನಿರ್ಮಾಪಕ ಮುನಿರತ್ನ. ಯಾಕಂದ್ರೆ ಕುರುಕ್ಷೇತ್ರ ರಿಲೀಸ್ ಮಾಡ್ಬೇಕಂದ್ರೆ ಎಲ್ರನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಿರುವ ಜವಾಬ್ದಾರಿ ಮುನಿರತ್ನ ಮೇಲಿದೆ. ಅಂದಹಾಗೆ ಈ ಹಿಂದೆನೆ ನಿಖಿಲ್ ಮತ್ತೆ ದರ್ಶನ್ ಪಾತ್ರಗಳ ವಿಷಯದಲ್ಲಿ ಗೊಂದಲವಾಗಿತ್ತು. ಉದ್ದೇಶಪೂರ್ವಕವಾಗಿ ಅಭಿಮನ್ಯು ಪಾತ್ರವನ್ನ ವಿಸ್ತರಿಸಲಾಗಿದೆ. ದರ್ಶನ್ ಅವರ ಪಾತ್ರಕ್ಕಿಂತ ನಿಖಿಲ್ ಪಾತ್ರವನ್ನ ವೈಭವೀಕರಿಸಲಾಗ್ತಿದೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿತ್ತು. ಈ ವಿಷಯ ಬೇರೆ ವಿಲ್ಲನ್ ಆಗಿ ಕಾಡಬಹುದು. ಹಾಗ್ ನೋಡಕ್ ಹೋದ್ರೆ ಯುಗಾದಿ ಹಬ್ಬಕ್ಕೆ ಕುರುಕ್ಷೇತ್ರ ಆಗಮನ ಅಂತ ಮುನಿರತ್ನ ಹೇಳ್ಕೊಂಡಿದ್ರು. ಆದ್ರೆ ಆ ದಿನಕ್ಕೆ ಬರುವ ತಯಾರಿ ಆಗ್ಲಿಲ್ಲ. ಅಲ್ಲಿಗೆ ಎಲೆಕ್ಷನ್ ಮುಗಿಯೋವರೆಗೂ ಕುರುಕ್ಷೇತ್ರ ರಿಲೀಸ್ ಸಾಧ್ಯವಾಗಲ್ಲ ಅನ್ನೋದು ಕನ್ಫರ್ಮ್ ಆಯ್ತು. ಈಗ ಚುನಾವಣೆ ಮುಗಿತಾ ಇದ್ದಂತೆ ಮತ್ತೆ ಕುರುಕ್ಷೇತ್ರ ಸದ್ದು ಮಾಡಲಿದೆ.